ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಬೆಳ್ಳೊಳ್ಳಿ ಹಾಕಿದ್ದು ಮಸಾಲೆ ಖಾರನ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಇದೇನದ ಎಲ್ಲದಕ್ಕೂ ಉಪಯೋಗ ಆಗ್ತದೆ ನಿಮ್ಗೆ, ಬಹು ಉಪಯೋಗಿ ಅಂತಲೇ ಹೇಳ್ಬೋದು. ಇದೇನದ ಮಳೆಗಾಲದ, ಈಗ ಮಳೆಗಾಲ ಬಿಸಿಲು ಅಂದ್ರೆ ಎಲ್ಲದು ನೆಗಡಿ ಕೆಮ್ಮು ಎಲ್ಲರಿಗೂ ಭಾಳ ಇರ್ತದೆ. ಈ ಟೈಪ್ ಹಿಂಗೊಂದು ಖಾರ ಪುಡಿ ನಾವು ಮನ್ಯಾಗ ಮಾಡಿಟ್ಕೊಂಡು ಅಂದ್ರೆ ಎಲ್ಲ ಆರೋಗ್ಯಕ್ಕೂ ಭಾಳ ಚಲೋ ಇದು. ಮತ್ತು ಪಲ್ಯಗಳು, ಸಾರು ಮತ್ತು ದೋಸೆ ಮೇಲೆ ಹಾಕ್ಲಿಕ್ಕೆ ನೀವು ಇದ್ರೊಳಗೆ ಎಣ್ಣೆ ಕಲಿಸ್ಕೊಂಡು ಅಥವಾ ತುಪ್ಪ ಕಲಿಸ್ಕೊಂಡು ಹಾಕಿದ್ರು ಇದು ದಿಢೀರಂತ ಚಟ್ನಿ ರೆಡಿ ಆಗ್ತದೆ, ಭಾಳ ಟೇಸ್ಟ್ ಆಗ್ತದೆ ಇದು. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ತೀನಿ, ನೋಡ್ಕೊಂಬರೋಣ. ಇದು ನೋಡ್ರಿ, ಗ್ಯಾಸ್ ಹತ್ತಿಸಿ ಬಾಳ್ನೆ ಇಟ್ಕೊಂಡು ನಾನು. ಇಲ್ಲೇನದ ಎಷ್ಟು ಖಾರ ಪುಡಿ ತೊಗೊಂಡಿರ್ತೀವಿ ಅದರ ಅರ್ಧ ಏನದ ಹವಿಜ ತಗೋಬೇಕಂದ್ರೆ 2 ಬಟ್ಲ ಖಾರ ಪುಡಿಗೆ ನಾನು 1 ಬಟ್ಲ ಹವಿಜ ತಗೊಳ್ಕತ್ತೀನಿ. ಈಗಿನ ಏನದ ಈ ಬಾಳ್ನೆಕ್ಕೆ ಹಾಕೋಣ. ಇದನ್ನೇನದ ಹುರ್ಕೋಣ, ಹೊತ್ತಿಸ್ಲಾರ್ದಂಗೆ ಸಣ್ಣ ಉರಿಯೊಳಗೆ ಹುರ್ಕೋಬೇಕು ಇದನ್ನ. ಈಗ ಇಲ್ಲ ನಾನು ಇದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕೊಳ್ಕತ್ತೀನಿ. ಇದು ನೋಡ್ರಿ, ಕೆಂಪಾಗಿ ಹುರಿದಾವೆಲ್ಲ ಹವೀಜ. ಈಗ ಇದನ್ನ ತಕೋಣ. ಇಲ್ಲಿ ಹವೀಜ ತಗೊಂಡಿದ್ದು ಅರ್ಧ ಬಟ್ಲ ನಾನು ಜೀರಿಗೆ ತೊಗೊಳಕತ್ತೀನಿ. ಅಂದ್ರೆ 2 ಬಟ್ಲ ಖಾರ ಪುಡಿಗೆ 1 ಬಟ್ಲ ಹವೀಜ, ಅರ್ಧ ಬಟ್ಲ ಏನದ ಜೀರಿಗೆ ಹಾಕೊಳಕತ್ತೀನಿ. ಇದನ್ನು 1 ಡ್ರಾಪ್ನಷ್ಟು ಎಣ್ಣೆ ಹಾಕೊಂಡು ಹುರ್ಕೋಬೇಕಾಗ್ತದೆ ಕೆಂಪಗೆ. ಇದು ನೋಡ್ರಿ, ಜೀರಿಗೆ ಏನದ ಕೆಂಪಾಗ್ಯಾವೆಲ್ಲ, ಇವನು ತಗೊಳಿಕತ್ತೆ ನಾನು. ಹವೀಜ ತಗೊಂಡಿವೆಲ್ಲ ಅದ ಬುಟ್ಟಿಗೆ ಇದನ್ನು ತಕೊಂಡು. ಈಗೇನದ 1 ಚಮಚದಷ್ಟು ನಾನು ಮೆಂತೆ ಕಾಳು ತಗೊಂಡಿನಿ, ಇದನ್ನ ಹಾಕೋಣ. ನೋಡ್ರಿ, ಮೆಂತೆನೂ ಹುರಿದಾವು, ಸಿಡಿಲಿಕತ್ತಾವ, ಕೆಂಪಾಗ್ಯಾವ. ಇದನ್ನೇನದ ತಕೋಣ. ಇದು ನೋಡ್ರಿ, 1 ಬಟ್ಲದಷ್ಟು ಕರಿಬೇವು ತೊಗೊಂಡಿ ನಾನು. ಇದನ್ನೇನಾದ್ರು ಸ್ವಚ್ಛಲೆ ಬಟ್ಟಿಲೆ ಒರೆಸ್ಕೊಂಡಿನಿ. ಈಗ ಇದನ್ನ ಹಾಕೊಂಡು ಹುರ್ಕೊಂಡು ಇದಕ್ಕೆ. ಇಲ್ಲಿ ಕರಿಬೇವೆಲ್ಲ ಹುರಿದದ. ಇಲ್ಲಿ ಏನದ ನಾನು ಖಾರ ಪುಡಿ ಯಾವ ಬಟ್ಲಿ ತೊಗೊಂಡಿದ್ದೆ ಅದ್ರಲ್ಲಿನ ಕಾಲು ಬಟ್ಲಿ ಏನಂದ್ರೆ ಬೆಳ್ಳೊಳ್ಳಿ ಹಾಕೊಳ್ತೀನಿ. ಅಂದ್ರೆ ಒಂದ್ ಐದಾರು ಗಡ್ಡಿ ತಗೊಂಡು ಹಿಂಗೆ ಬಿಡಿಸಿಟ್ಕೊಂಡಿನಿ. ಸಿಪ್ಪಿ ತೆಗ್ದಿಲ್ಲ ನಾನು. ಇದು ಜವಾರಿ ಬೆಳ್ಳುಳ್ಳಿ ಅದ, ಸಣ್ಣದ, ಹಿಂಗಾಗಿ ಇದು ಚಲೋ ಆಗ್ತದ ಅಂತ ಹೇಳಿ ಸಿಪ್ಪಿ ತೆಗ್ದಿಲ್ಲ. ಈಗ ಇದನ್ನ ಇದಕ್ಕೆ ಹಾಕೊಂಡು ನಾನು ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದೇ ಬಿಸಿಗೆ ಇದು ಏನದ ಬೆಚ್ಚಗಾಗ್ತದೆ. ಇದು ನೋಡ್ರಿ, ಇಲ್ಲ ಹುರ್ಕೊಂಡಿತ್ತಲ್ಲ, ತಣ್ಣಗಾಗ್ಯದ ಅಗ್ದಿ. ಈಗ ಇದನ್ನೇನದ ಮಿಕ್ಸರ್ ಜಾರಿಗೆ ಹಾಕೋಣ. ಇದು ನೋಡ್ರಿ, ಜಾರ್ ತೊಗೊಂಡಿನಿ. ಜಾರ್ ಏನದ ಒಣ ಇರಬೇಕು, ಅಂದ್ರೆ ಬಟ್ಟಿಲಿ ಚಲೋತ್ನಂಗೆ ಒರ್ಸ್ಕೊಂಡಿರ್ಬೇಕು. ಈಗ ಇದಕ್ಕೆ ಏನದ ಇವನ್ ಹುರ್ಕೊಂಡಿರ್ತೀವಲ್ಲ ಜೀರಿಗೆ, ಹವೀಜ ಮತ್ತೇನದ ಮೆಂತೆ, ಇದನ್ನ ಹಾಕೊಳಕತ್ತೆ ನಾ ಇದಕ್ಕೆ. ಇಲ್ಲಿ ಇದಕ್ಕೆ ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಲತ್ತೀನಿ. ಒಂದು ಸಣ್ಣ ಚಮಚ ಕಲ್ಲುಪ್ಪು ತೊಗೊಂಡಿನಿ, ಹಾಕೊಳ್ಳೋಣ ಇದಕ್ಕೆ. ಈಗೇನದ ಇದಿಷ್ಟನ್ನು ಪುಡಿ ಮಾಡ್ಕೊಂಬರೋಣ. ಇದೇನದ ಅಷ್ಟು ಪುಡಿ ಮಾಡ್ಕೊಂಡೆ ನಾನು ಮಸಾಲೆನ. ಈಗ ಇದಕ್ಕೇನದ ಇದು ಕರಿಬೇವು ಮತ್ತೇನದ ಬೆಳ್ಳುಳ್ಳಿ ನೋಡ್ರಿ, ಎಲ್ಲ ಕ್ರಿಸ್ಪಿ ಆಗ್ಯದ, ಚಲೋ ಆಗ್ಯಾವೆಲ್ಲ ಆರ್ಯದಷ್ಟು. ಇದನ್ನ ಹಾಕೊಂಡು ಈಗ ಇದನ್ನ ಹಾಕೊಂಡು ಇನ್ನೊಮ್ಮೆ ಏನದ ಸಣ್ಣ ಮಾಡ್ಕೊಂಡು ಇಲ್ಲಿ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಸಣ್ಣ ಆದ್ಮೇಲೆ ಈಗ ಇದಕ್ಕೇನದ ಖಾರ ಪುಡಿ ಹಾಕೊಂಡು, ನಾವೇನೋ 2 ಬಟ್ಲ ಖಾರ ಪುಡಿ ತೊಗೊಂಡಿದ್ವಲ್ಲ ಅದನ್ನ ಇದಕ್ಕೆ ಹಾಕೊಂಡು ಇನ್ನೊಮ್ಮೆಲ್ಲ ಮಿಕ್ಸ್ ಮಾಡಿದ್ರೆ ಏಕತ್ರ ಆಗ್ತದೆ ಇದು. ನೋಡ್ರಿ, ಫೈನಲ್ ಆಗಿ ಬೆಳ್ಳೊಳ್ಳಿ ಹಾಕಿದ ಮಸಾಲೆ ಖಾರ ಪುಡಿ ರೆಡಿ ಆಯ್ತು. ಇದನ್ನೇನದ ಒಂದು ಬುಟ್ಟಿಗೆ ತಕೊಂಡು ಚಲೋತ್ನಂಗೆ ಕೈ ಆಡ್ಸ್ಕೋಣಂತೆ. ನೋಡ್ರಿ ಎಷ್ಟು ಚಲೋ ಆಗ್ಯದ.
ಇಲ್ಲೇ ಈ ಬುಟ್ಟಿಗೇನು ಹವಿಜ ಅಂತ ತೆಗೆದಿದ್ವಲ್ಲ, ಅದು ಬುಟ್ಟಿಗೆ ಏನದ ಈ ಖಾರ ಪುಡಿ ತಕ್ಕೋಣ. ಅಂದ್ರೆ ಆರ್ತದ, ಮತ್ತು ಇನ್ನೊಮ್ಮೆ ಚಲೋತ್ನಂಗೆ ಕೈ ಆಡ್ಸ್ಕೊಂಡ್ರೆ ಎಲ್ಲ ಏಕತ್ರ ಆಗ್ತದೆ. ಇದು ನೋಡ್ರಿ, ಎಲ್ಲ ಚಲೋತ್ನಂಗೆ ಏನದ ನಾ ಕೈ ಆಡ್ಸ್ಕೊಂಡಿನಿ. ಮತ್ತು ಪೂರ್ಣ ತಣ್ಣಗಾದ್ಮೇಲೆ ಇದೇನದ ನೀವು ಒಂದು ಗಾಜಿನ ಬಾಟ್ಲಿ ಒಳಗೆ ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ, ಈ ಸ್ಟೀಲಿನ ಡಬ್ಬಿ ಒಳಗೂ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಸ್ಟೀಲಿನ ಡಬ್ಬ್ಯಾಗೂ ನೀವು ಇದನ್ನೇನದ ಹಾಕಿಡ್ಬೋದು. ಎಲ್ಲದಕ್ಕೂ ಉಪಯೋಗ ಆಗ್ತದೆ ಈ ದಿವ್ಸಕ್ಕೆ ಮಳೆಗಾಲದೊಳಗೆ. ಮತ್ತು ಕೆಮ್ಮು ನೆಗಡಿ ಇದ್ರೆ ಈ ಬೆಳ್ಳುಳ್ಳಿ ಖಾರ ಪುಡಿ ಭಾಳ ಟೇಸ್ಟ್ ಆಗ್ತದೆ. ನೀವು ಬರೀ ಪಲ್ಯಕ್ಕೆ ಹಾಕೋಬೋದು, ಸಾರಿಗೆ ಹಾಕೋಬೋದು, ಆಮೇಲೆ ಏನೋ ದೋಸಾ ಮೇಲೆ ಉದುರ್ಸ್ಕೋಬೋದು, ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ಸರಳವಾದ ಅಡುಗೆ ನಿಮಗೂ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.